Gangesh ಅವರೇ, ಈಗ ನಾಗರ ಹಾವು, ಈ ನಾಗರ ಹಾವಿನ ಬಗ್ಗೆ ಎಲ್ರಿಗೂ ಒಂದು ಕುತೂಹಲ, ಅದು ಎಷ್ಟು ಮೊಟ್ಟೆಗಳನ್ನು ಇಡ್ತದೆ, ಮರಿ ಮಾಡ್ತದೆ ಎನ್ನುವಂತಹದ್ದು.
ಹಾಂ, ಹ್ಞೂ ಹ್ಞೂ ಒಂದು ನಾಗರಾವು 6 ಅಡಿ ಉದ್ದದವರೆಗೆ ಬೆಳೆಯುತ್ತದೆ.
ಓಹೋ ಹೋ ಹೋ,
ಗಂಡು ಹಾವು 6 ಅಡಿ ಉದ್ದದವರೆಗೆ ಬೆಳೀತದೆ. ಹೆಣ್ಣು ಹಾವು 5, 5.5 ಅಡಿ ಉದ್ದದಕ್ಕೆ ಬೆಳೆಯುತ್ತದೆ.
ಸರಿ. ಓಹೋ ಹೋ ಹೋ,
ಈ ಬೆಳೆದಂಥ ಹಾವು 40ರಿಂದ 45 ಮೊಟ್ಟೆಗಳನ್ನು ಇಡ್ತದೆ.
ಹ್ಞೂ, ಓಹೋ ಹೋ,
ಈ ಹಾವುಗಳ ನಾಗರ ಹಾವುಗಳ ಮಿಲನದ ಸಮಯ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ಈ 4 ತಿಂಗಳು ಮಿಲನದ ಸಮಯ.
ಹ್ಞೂ, ತಿಂಗಳು. ಸರಿ.
ಈ 4 ತಿಂಗಳು ದೊಡ್ಡ ದೊಡ್ಡ ನಾಗರ ಹಾವುಗಳು ನಮಗೆ ಹಿಡೀಲಿಕ್ಕೆ ಸಿಗ್ತವೆ, ಕಾಣ ಸಿಗ್ತವೆ.
ಹಾಂ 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 ಹಾಂ, ಸರಿ. ಈಗ ಈ ಹಾವು ಎಷ್ಟು ವರ್ಷ ಬದುಕ್ತದೆ ನಾಗರ ಹಾವುನ ಸಾಮಾನ್ಯವಾಗಿ?
ಈಗ ನಾಗರಹಾವು ಮಿನಿಮಮ್ ಸಾಧಾರಣ 25 ವರ್ಷದವರೆಗೆ ಬದುಕ್ತದೆ.
25 ವರ್ಷ ಬದುಕ್ತದೆ. ಹಾಗಾದರೆ ಈ ಹಾಡಿನಲ್ಲಿ ನಾವೇನು ಕೇಳಿದ್ದೇವೆ, ಹಾವಿನ ದ್ವೇಷ 12 ವರ್ಷ,
ಹೌದು. ಹಾವಿನ ದ್ವೇಷ 12 ವರ್ಷ, ಅದು ಕವಿಕಲ್ಪನೆ.
ಕವಿಕಲ್ಪನೆ.
ಹೌದು,
ಡಾಕ್ಟ್ರೇ, ಈಗ ಹಾವು ಕಡಿದಾಗ ಮನೆಯವರ ಕರ್ತವ್ಯವೇನು? ಯಾಕಂದರೆ ಮನೆಯವರು ತುಂಬ ಪ್ಯಾನಿಕ್ ಆಗಿರ್ತಾರೆ. ಮತ್ತು ಈ ಕೆಲವು ಸಿನಿಮಾಗಳಲ್ಲೆಲ್ಲ ನೋಡಿದ್ದೀರಿ ಡಾಕ್ಟ್ರೇ, ಸಿನಿಮಾದಲ್ಲಿ ಏನು ಮಾಡ್ತಾರೆ ಅಂದರೆ ಹೀರೋಯಿನ್ಗೆ ಹಾವು ಕಡಿದಾಗ ಹೀರೋ ಓಡ್ಕೊಂಡು ಬರೋದು, ಬಾಯಿಂದ ವಿಷ ತೆಗೆಯೋದು, ಇದೆಲ್ಲ ಮಾಡ್ತಾರೆ. ಇದು ವಾಸ್ತವವೇ? ಮನೆಯವರು ಏನು ಮಾಡಬೇಕು ಅಂತ?
ಈಗ ಮೊದಲನೇದ ತಪ್ಪು ಕಲ್ಪನೆ ಅಂತ ಹೇಳಿದರೆ, ಹಾವು ಕಚ್ಚಿದಾಗ ಅದರ ವಿಷ ತೆಗೆಯಬಹುದು ಅನ್ನೋ ಒಂದು ಏನು ಕಲ್ಪನೆ ಇದೆ, ಅದೇ ತಪ್ಪು.
ಹ್ಞೂ ಹ್ಞೂ,
ಖಂಡಿತ ಆ ರೀತಿಯ ಒಂದು ಯಾವ ವ್ಯವಸ್ಥೆ ಇರುವುದಿಲ್ಲ.
ಸರಿ.
ಉಲ್ಟಾ ಅದೇ ಆ ರೀತಿ ಮಾಡಲಿಕ್ಕೆ ಹೋದರೆ ಜೀವಕ್ಕೆ ಅಪಾಯ ಆಗುವ ಸಾಧ್ಯತೆ ಇರ್ತದೆ.
ಹ್ಞೂ, ಸರಿ.
ಸೊ ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಹಾವು ಕಚ್ಚಿದ ತಕ್ಷಣ ಆ ಗಾಯವನ್ನು ಈಗಿನ ಹೊಸ ವೈಜ್ಞಾನಿಕ ಆಲೋಚನೆಯ ಪ್ರಕಾರ ಮೊದಲು ನಾವು ಹೇಳ್ತಾ ಇದ್ದೇವೆ ಗಟ್ಟಿ ಕಟ್ಟ ಹಾಕಬೇಕು, ಕಟ್ತಾ ಇದ್ರು. ಕಟ್ಟ ಎಲ್ಲಿವರೆಗೆ ಅಂತೇಳಿ ಎಷ್ಟೊಂದು ಗಟ್ಟಿಯಾಗಿ ಕಟ್ತಾ ಇದ್ರು ಅಂತ ಹೇಳಿದರೆ ತಂಗಿಸಲ್ಲಿ, ಅದು ಆ ಸಪುರದ
ಹ್ಞೂ ಹ್ಞೂ,
ದಾರದಲ್ಲಿ.
ಬಲ್ಲಲ್ಲಿ ಎಷ್ಟು ಕಟ್ತಾ ಇದ್ರು ಅಂತಂದರೆ ಆ ಕಾಲು ಕೊಳ್ತು ಹೋಗ್ತಾ ಇತ್ತು, ಆ ರಕ್ತ ಸಂಚಾರ ಆಗದೆ.
ಹೌದೌದು. ಅಲ್ಲ, ನಮಗೆ ಬಾಲ್ಯದಲ್ಲಿ ಹಾಗೆ ಹೇಳ್ತಾ ಇದ್ರು. ಓ ಸರಿ. ಹ್ಞೂ,
ಸೊ ಮೊದಲನೇದಾಗಿ ಹಾವು ಕಚ್ಚಿದ್ರೆ ಯಾವುದೇ ರೀತಿಯ ಕಟ್ಟ ಹಾಕುವ ಅಗತ್ಯ ಇರುವುದಿಲ್ಲ.
ಹಾಂ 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 ಹಾಂ,
ಅಗತ್ಯ ಏನು ಅಂತ ಹೇಳಿದರೆ, ವ್ಯಕ್ತಿಯ ಕಚ್ಚಿದ ಭಾಗವನ್ನು ಹೃದಯದ ಭಾಗದಿಂದ ಕೆಳಮಟ್ಟದಲ್ಲಿ ಇಡಬೇಕು ಒಂದು.
ಓಹೋ ಹೋ,
ಎರಡನೇದು, ಗಾಯ ಮಾಡೋದು, ಜನರು ಬ್ಲೇಡಲ್ಲಿ ಗಾಯ ದೊಡ್ಡದು ಮಾಡೋದು, ರಕ್ತ ಹರಿಲಿಕ್ಕೆ ಬಿಡೋದು, ಅದೆಲ್ಲ ಖಂಡಿತ ಮಾಡಬಾರ್ದು.
ಪ್ರೇಮ. ಹ್ಞೂ
ಉಲ್ಟಾ ಆ ರೀತಿ ಮಾಡಿದರೆ ಅದರಿಂದ ವಿಷ ಜಾಸ್ತಿ ಏರುವ ಸಾಧ್ಯತೆ ಇರ್ತದೆ.
ಹ್ಞೂ, ಓಹೋ ಹೋ,
ಸೊ ವಿಷಯವನ್ನು ಪಿಚಕಾರಿಯಿಂದ ಎಳೆಯುವುದಾಗಲಿ, ಗಾಯವನ್ನು ದೊಡ್ಡದು ಮಾಡೋದಾಗಲಿ, ಗಾಯದ ಮೇಲೆ ಗಟ್ಟಿಯಾದ
ಹ್ಞೂ ದಾರವನ್ನು ಕಟ್ಟುವುದಾಗಲಿ.
ದಾರವನ್ನು ಕಟ್ಟೋದಾಗಲಿ ಖಂಡಿತ ಮಾಡಬಾರ್ದು.
ಹಾಂ ಹಾಂ ಹಾಂ. ಹಾಗೆ ಮಾಡಿದರೆ ಅಂದರೆ ಇವರು ಮನೆಯವರು ತಕ್ಷಣವಾಗಿ ಏನು ಮಾಡಬೇಕು? ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವ್ಯವಸ್ಥೆಗಳನ್ನು ಮಾಡಬೇಕಾ ಅಥವಾ ಮನೆಯಲ್ಲಿ ಏನಾದರೂ
ಇಲ್ಲ ಇಲ್ಲ, ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ ಆತನಿಗೆ ಧೈರ್ಯ ಹೇಳಬೇಕು.
ಧೈರ್ಯ ಹೇಳಬೇಕು? ಹಾಂ ಹಾಂ.
ನೋಡಿ, ಈಗ ಅವರೇ ಹೇಳಿದರು, ಸಾಕಷ್ಟು ಬಾರಿ ಹಾವಲ್ಲಿ ವಿಷ ಇರುವುದಿಲ್ಲ, ವಿಷದ ಹಾವಲ್ಲೇ ವಿಷ ಇರುವುದಿಲ್ಲ, ವಿಷ ಇಲ್ಲದ ಹಾವು ಸಾಕಷ್ಟು ಇವೆ.
ಹ್ಞೂ. ಸರಿ. ಹ್ಞೂ.
ಮತ್ತು 100ಕ್ಕೆ 100 ಯಾವ ಹಾವು ವಿಷದ್ದು ಯಾವ ಹಾವು ವಿಷದಲ್ಲದು ಅಂತ ಹೇಳಿದರೆ ಹೆಚ್ಚಿನ ಅಂಶ ಗಂಗೇಶ್ ಅವರನ್ನು ಬಿಟ್ಟರೆ ನನಗೆ ಹೇಳಲಿಕ್ಕೂ ಸಾಧ್ಯ ಇಲ್ಲ.
ಸರಿ ಸರಿ.
ಯಾಕೆಂತೇಳಿ ಇತ್ತೀಚೆಗೆ ಕೆಲವೊಂದು ಹಾವುಗಳು ನೋಡಲಿಕ್ಕೆ ವಿಷದ ಹಾವು ಥರ ಇರುತ್ತೆ, ಅದು ವಿಷ ಅಲ್ಲದ ಹಾವು ಇರ್ಬೋದು.
ಹಾಂ, ಇರ್ಬೋದು, ಹೌದು.
ಸೊ ಕಲರ್ ನೋಡಿ, ಅದರ ಗಾತ್ರ ನೋಡಿ, ಬಾಲ ನೋಡಿ ಅದು ವಿಷದ್ದು ನಾನು ವಿಷದ ಅಲ್ಲದ್ದು ಅಂತೇಳಿ ಸಾಧಾರಣ ವ್ಯಕ್ತಿಯಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ. ಅದು ಏನು ಮಾಡಿ ಸರಿ.
ಸೊ ನೀವು ಹಾವಿನ ವಿಷ ಉಂಟ ಇಲ್ಲ ಹುಡುಕಿಗೆ ಹೋಗಬೇಡಿ.
ಹ್ಞೂ ಹ್ಞೂ.
ಕಚ್ಚಿದೆ ಹೌದು, ಹತ್ತಿರದ ಆಸ್ಪತ್ರೆಗೆ ಹೋಗಿ.
ಹಾಂ, ತಕ್ಷಣ.
ಹೇಗೆ ಹೋಗಿ, ನಡ್ಕೊಂಡು ಓಡ್ಕೊಂಡು ಹೋಗೋದು ಖಂಡಿತ ಒಳ್ಳೆಯದಲ್ಲ.
ಸರಿ.
ಎಷ್ಟು ನಡೆದಾಡ್ತಾರೆ, ಎಷ್ಟು ಓಡಾಡ್ತಾರೆ ಅಷ್ಟು ರಕ್ತ ಸಂಚಲನ ಜಾಸ್ತಿ ಆಗ್ತದೆ.
ಹಾಂ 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 ಹಾಂ.
ರಕ್ತ ಸಂಚಲನ ಜಾಸ್ತಿ ಆದ ತಕ್ಷಣ ವಿಷ ತಲೆಗೆ ಅಥವಾ ನರಮಂಡಲಕ್ಕೆ ಏರುವ ಸಾಧ್ಯತೆ ಜಾಸ್ತಿ.
ಹಾವು ಏರುವಂಥ ಸಾಧ್ಯತೆಗಳು ಇರ್ತದೆ.
ಸೊ ಮಲಗಿ ಕಳಿಸ್ಬೋದು, ಕಾಲನ್ನು ಕೆಳಗೆ ಕೂರಿಸಿ ಕಾಲಿನ ಭಾಗ ಕಚ್ಚಿದರೆ ಕಾಲನ್ನು ಕೆಳಗೆ ಇಟ್ಟು ಕಳಿಸ್ಬೋದು.
ಹ್ಞೂ. ಮಾಡಬೇಕು. ಹಾಂ ಹಾಂ.
ತುಂಬಾ ಜೋರಾಗಿದ್ದರೆ ಎಡಕ್ಕೆ ತೆರಳಿ, ಅಂದರೆ ಪಕ್ಕಕ್ಕೆ, ನಾವು ಅಂಗಾತ ಅಥವಾ ಬೋರಲು ಮಲಗಿಸ್ಬಾರ್ದು.
ಹ್ಞೂ. ಓಹೋ ಹೋ.
ಕಣ್ಕಣೆ ಅಥವಾ ಮರಂಕಣೆ ಜಪ್ಪರೆ ಬಲ್ಲಿ, ಸೈಡ್ಗೆ ತಿರುಗಿದು ಜಪ್ಪೋಡು ಹಾಗೆ.
ಮನಗಣೆ ಅಲ್ಲಿ. ಹಾಂ ಹಾಂ. ಸೈಡ್ಗೆ ತಿರುಗಿ ಜೆಪ್ಪೋಡು ಅಂತ. ಹಾಂ, ಸರಿ. ಹಾಂ ಹಾಂ.
ಯಾಕೆಂತ ಹೇಳಿದರೆ ಹೃದಯಕ್ಕೆ ಮತ್ತು ಶ್ವಾಸಕೋಶಕ್ಕೆ ಒಂದಷ್ಟು ಪೆಟ್ಟು ಬೀಳೋ ಸಾಧ್ಯತೆ ಇರೋದ್ರಿಂದ
ಅಂದರೆ ದೇಹದ ಯಾವ ಭಾಗದ ಮೇಲೆ ಪ್ರಥಮವಾಗಿ ಪರಿಣಾಮ ಬೀರುವಂತಹ?
ಅದು ಯಾವ ವಿಷದ ಹಾವು ಅದರ ಮೇಲೆ ಇರ್ತದೆ. ಈಗ ಒಂದು ವೇಳೆ ಕ್ರೇಟ್ ಕಚ್ಚಿದರೆ ಅಥವಾ ಕಟ್ಟ ಕಣ ಮೇಲೆ ಕಚ್ಚಿದರೆ ಆತನ ಮಸಲ್ಸ್ ಪ್ಯಾರಲೈಸ್ ಆಗ್ತದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅಂದರೆ ನಮ್ಮ ಎಲ್ಲ ಏನು ಒಬ್ಬ ಪ್ಯಾರಲೈಸ್ ಆದವನಿಗೆ ಏನಾಗ್ತದೆ, ಒಬ್ಬನಿಗೆ ರಕ್ತ ಹೆಪ್ಪುಗಟ್ಟಿ ತಲೆ ಮೆದುಳಲ್ಲಿ ಹೆಪ್ಪುಗಟ್ಟಿದ್ರೆ ಏನಾಗ್ತದೆ, ಆ ರೀತಿಯಲ್ಲಿ ಆಗತ್ತೆ.
ಓಹೋ ಹೋ. ಸರಿ. ಹ್ಞೂ. ಓಹೋ.
ಕಣ್ಣುಗಳು ತೆರೀಲಿಕ್ಕಾಗೋದಿಲ್ಲ, ಕಣ್ಣುಗಳು ಹೀಗೆ ಕಣ್ಣು ಬಿದ್ದು ಬಿಡ್ತದೆ, ಅವನಿಗೆ ಕಣ್ಣು ಮೇಲೆ ಎತ್ತಲಿಕ್ಕಾಗಲ್ಲ, ಕಣ್ಣಿನ ರೆಪ್ಪೆ ಮೇಲೆ ಎತ್ತಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ. ಮಂಜಾಗ್ತದೆ. ಓಹೋ ಹೋ. ಹ್ಞೂ.
ನಮ್ಮ ಈಗ ಕುತ್ತಿಗೆ ಸ್ಟ್ರೇಟ್ ಇಟ್ಕೊಂಡು ನಾವು ಮಾತಾಡ್ತಾ ಇರ್ತೇವೆ, ಕುತ್ತಿಗೆ ಕೆಳಗೆ ಹೀಗೆ ಬಿದ್ದು ಬಿಡ್ತದೆ, ಕುತ್ತಿಗೆ ಕೆಳಗೆ ಆಗ್ತದೆ, ಕುತ್ತಿಗೆ ಬಲ ಹೋಗ್ತದೆ, ಕೈಯಲ್ಲಿ ಬಲ ಕಮ್ಮಿ ಆಗ್ಬೋದು, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ಬೋದು.
ಹಾಂ ಹಾಂ ಹಾಂ. ಸರಿ. ಓಹೋ. ಓ. ಹ್ಞೂ
ನಾವು ಹೆಚ್ಚಾಗಿ ಏನು ಮಾಡ್ತೇವೆ ಅಂತ ಹೇಳಿದರೆ ಅವರಿಗೆ ಕೌಂಟ್ ಉಸಿರು ಹಿಡಿದು ಉಸಿರು ಹೊರಗೆ ಬಿಟ್ಟು ಅದೇ ರೀತಿ ಒಳಗೆ ಹಿಡಿದು ಎಷ್ಟರವರೆಗೆ ಹಿಡ್ದಿಡ್ಲಿಕ್ಕೆ ಆಗತ್ತೆ ನೋಡ್ತೇವೆ.
ಹ್ಞೂ. ಸರಿ. ಓಹೋ.
ಹೆಚ್ಚಾಗಿ ಅವ್ರದ್ದು ಆ ಕೆಪಾಸಿಟಿ ಕಮ್ಮಿ ಆಗ್ತಾ ಬರ್ತದೆ.
ಹ್ಞೂ
ಸೊ ಇದು ಒಂದು ಜಾತಿಯ ಹಾವಲ್ಲಿ ಆದರೆ, ಈ ಮಂಡಲ ಜಾತಿಯ ಹಾವಲ್ಲಿ ಗಾಯದಿಂದ ರಕ್ತ ಒಸರ್ಲಿಕ್ಕೆ ಶುರು ಆಗುತ್ತೆ ಜಾಸ್ತಿ.
ಗಾಯದಿಂದ, ಓಹೋ ಓಹೋ.
ಗಾಯದಿಂದ, ಕಚ್ಚಿದ ಗಾಯದಿಂದ.
ಹ್ಞೂ
ಅಂದರೆ ಅದು ವ್ಯಾಸ್ಕ್ಯುಲೋಟಾಕ್ಸಿಕ್, ಅಂದರೆ ಮಾಂಸಖಂಡಗಳನ್ನು ಹಾಳು ಮಾಡ್ತದೆ.
ಹಾಳು ಮಾಡುವಂಥ.
ಇದು ನರಮಂಡಲವನ್ನು ಹಾಳು ಮಾಡ್ತದೆ, ಅದು ಮಾಂಸಖಂಡಗಳನ್ನು ಹಾಳು ಮಾಡ್ತದೆ.
ಓಹೋ ಹೋ. ಮಾಂಸಖಂಡ. ಹ್ಞೂ
ಅದೇ ನಾಗರ ಹಾವು ಕಚ್ಚಿದ್ರೆ ಎರಡೂ ಲಕ್ಷಣ ಇರ್ತದೆ.
ಹಾಂ ಹಾಂ ಹಾಂ.
ಕಚ್ಚಿದ ಗಾಯದಲ್ಲೂ ನೋವಿರ್ತದೆ, ನರಮಂಡಲ ಕೂಡ ವೀಕ್ ಆಗ್ತದೆ,
ಸರಿ, ವೀಕ್ ಆಗ್ತದೆ. ಈಗ ಗಂಗೇಶ್ ಅವರೇ, ಈ ನಾಗರ ಹಾವುಗಳೆಲ್ಲ ಮನೆಯೊಳಗೆ ಬರ್ತದೆ ಅಂತ ಹೇಳ್ತಾರೆ, ನಾವು ನೋಡಿದ್ದೇವೆ ಮನೆಯೊಳಗೆ ಬರುವಂತಹದ್ದು. ಯಾಕೆ ಬರ್ತದೆ ಮನೆಯೊಳಗೆ?
ನಾಗರಾವು ಮಾಂಸಾಹಾರಿ, ಇಲಿಗಳನ್ನು ಹುಡುಕಿಕೊಂಡು ಬರುವುದು.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಮನೆಯಲ್ಲಿ ಇಲಿಗಳಿದ್ದರೆ ಸಾಧಾರಣ ಅರ್ಧ ಕಿಲೋಮೀಟರ್ ದೂರದಲ್ಲಿ ಈ ಹಾವುಗಳಿಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಓಹೋ ಹೋ ಹೋ.
ಹಾವಿಗೆ ಸ್ಮೆಲ್ ಮಾತ್ರ ಗೊತ್ತಾಗ್ತದೆ, ಕಿವಿಯ ಹಂಗ ಇಲ್ಲ, ಕಿವಿ ಕೇಳುವುದಿಲ್ಲ.
ಹಾಂ, ಅಂದರೆ ಕಾಣ್ತದೆ ಅದಕ್ಕೆ?
ಕಾಣುತ್ತದೆ.
ಹಾಂ.
40ರಿಂದ 50 ಅಡಿ ದೂರದವರೆಗೆ ಸರಿಯಾಗಿ ಕಾಣ್ತದೆ.
ಓಹೋ ಹೋ.
ಕಣ್ಣಿಗೆ ರೆಪ್ಪೆ ಇರುವುದಿಲ್ಲ,
ಸರಿ,
ರೇಪ ಇರೋದು
ನೇರ ದೃಷ್ಟಿ ಇರ್ತದೆ, ನೇರ ದೃಷ್ಟಿ ಇರ್ತದೆ.
ನೇರ ದೃಷ್ಟಿ ಇರ್ತದೆ,
ಸೈಡಲ್ಲಿ ಹೋದ್ರೆ ಗೊತ್ತಾಗೋದು.
ನಾವು ಸೈಡಲ್ಲಿ ಬಂದರೆ, ಸೈಡಲ್ಲಿ ಹಿಂದಿನಿಂದ ಬಂದರೆ ಹಾವುಗಳಿಗೆ ಗೊತ್ತಾಗುವುದಿಲ್ಲ.
ಗೊತ್ತಾಗೋದು. ಹಾಂ ಹಾಂ, ಗೊತ್ತಾಗೋದಿಲ್ಲ. ಓಹೋ.
ಮತ್ತೆ ನಡೆಯುವಾಗ ಕಂಪನ ಗೊತ್ತಾಗ್ತದೆ, ಭೂಮಿಯ ಕಂಪನ, ಕಂಪನದಿಂದ ಹಾವುಗಳಿಗೆ ಗೊತ್ತಾಗ್ತದೆ.
ಹಾಂ, ಕಂಪನ. ಹ್ಞೂ ಕಂಪನದಿಂದ.
ಹೌದು.
ಸರಿ, ಈಗ ಹಾವು ಮನೆಗೆ ಬಂದರೆ ಹಾಲು ಕೊಟ್ಟರೆ ಹೇಗೆ? ಹಾಲು ಕೊಡ್ತಾರಾ? ಹಾವಿಗೆ ಹಾಲು ಕೊಡಬೇಕು ಅಂತ ಹೇಳ್ತಾರೆ ಅಲ್ಲ, ಹಾಗೇನಾದರೂ ಹಾಲು?
ಇಲ್ಲ, ಹಾವು ಕೊಡಬಾರ್ದು.
ಹಾಲು.
ಯಾಕೆಂದರೆ ತಾಯಿ ಹಾವು ಮಕ್ಕಳಿಗೆ ಹಾಲು ಕೊಡಲಿಲ್ಲ, ಹಾಲಿನ ಅಂಶವೇ ಹಾವಿನಲ್ಲಿ ಇಲ್ಲ.
ಹಾಂ ಹಾಂ. ಇಲ್ಲ ಇಲ್ಲ ಇಲ್ಲ. ಸರಿ ಸರಿ.
ಒಂದು ವೇಳೆ ಈಗ ಹಾವು ಕೊಡ್ತಾರೆ ಕೆಲವರು, ಹಾವು ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಹೊಟ್ಟೆಯಲ್ಲಿ ಹುಳ ಆಗಿ ಹಾವು ಸಾಯ್ತದೆ.
ಹಾಂ ಹಾಂ. ಓಹೋ ಹೋ ಹೋ ಹೋ. ಅಂದರೆ ಹಾಲು ಕೊಡುವಾಗಿಲ್ಲ ಅಂತ.
ಹಾಲು ಕುಡಿಸಿದರೆ ಹಾವು ಸಾಯ್ತದೆ.
ಹಾಂ ಹಾಂ ಹಾಂ.
ನೀರು ಕುಡಿಸಬಹುದು.
ಡಾಕ್ಟ್ರೇ, ಈಗ ಒಂದು ಕರೆ ಇದೆ, ನೋಡೋಣ. ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಹಾವು ರಾಣಿ ಮನೆಗೆ ಬಂದು ಕಚ್ಚಿದ್ರೆ ಏನು ಮಾಡೋದು ಸರ್ ಅದನ್ನು? ಹಾವು ರಾಣಿ.
ಹಾವು ರಾಣಿ
ಹಾವು ಮರಿ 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 ಇರ್ತಾವಲ್ಲ ಸರ್ ಅದು.
ಅಲ್ಲಿ
ಹಾವಿನ ಮರಿ ಕಚ್ಚಿದ್ರೆ ಏನ್ ಮಾಡೋದು ಅಂತಲಾ?
ಹೌದು ಸರ್.
ಅಲ್ಲಲ್ಲ, ಹಾವಿನ ಮರಿ ಬಗ್ಗೆ ಹೇಳ್ತಿದ್ದೀರಾ, ಹಾವು ರಾಣಿ ಬಗ್ಗೆ ಹೇಳ್ತಾ ಇದ್ದೀರಾ?
ಅಲ್ಲ, ಹಾವು ರಾಣಿ ಸರ್, ಆ ಹಾವಿನ ಮರಿ, ಹಾವಿನ ಮರಿಗೆ ಹಾವು ರಾಣಿ ಅಂತ.
ಹಾವಿನ ಮರಿ, ಹಾವಿನ ಸರಿ ಸರಿ ಸರಿ.
ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆಂತೇಳಿ ಇತ್ತೀಚೆಗೆ ನಮಗೆ ಒಂದು ಇಂಥ ಒಂದು ತೊಂದರೆ ಆಗಿತ್ತು. ಇದು ನಮ್ಮ ಹತ್ತಿರದ ಈ ಊರಲ್ಲೇ, ಮಂಗಳೂರಿಗೆ ಹತ್ತಿರದಲ್ಲೇ ಬಜ್ಪೆಯಲ್ಲಿ ಒಬ್ಬ ವ್ಯಕ್ತಿ ಚಿಕ್ಕ ಹಾವಿನ ಮರಿ ಅಂತೇಳಿ ಅದನ್ನು ಕೈಯಲ್ಲಿ ಹಿಡಿದು,
ಹ್ಞೂ ಹ್ಞೂ.
ಹೆಬ್ಬಾವು ಅಂತ ಕೈಯಲ್ಲಿ ಇರ್ತದೆ,
ಹೆಬ್ಬ ಅಂತ ಕೈಯಲ್ಲಿ ಹಿಡ್ದ, ಚಿಕ್ಕ ಹಾವಿನ ಮರಿ,
ಓಹೋ, ಚಿಕ್ಕ ಹಾವು ಅಂತ. ಹಾಂ
ಅದು ಮಂಡಲ ಹಾವು.
ಮಂಡಲ ಹಾವಿನ ಮರಿಯನ್ನು ಕೈಯಲ್ಲಿ ಹಿಡ್ದ.
ಹಾಂ ಹಾಂ.
ಈಗ ಅವರು ಈಗ ಉರಗ ತಜ್ಞರು ಹೇಳಿದರು ಹೇಗೆ ಹಿಡಿಬೇಕು, ಹಿಂದಿನಿಂದ ಹೋಗ್ಬೋದು, ಹಾವಿನ ದೃಷ್ಟಿ ಹೇಗಿರ್ತದೆ, ಅದಕ್ಕೆ ಯಾವ ರೀತಿಯಲ್ಲಿ ನಾವು ಬಂದದ್ದು ಗೊತ್ತಾಗ್ತದೆ.
ಹ್ಞೂ ಹ್ಞೂ.
ಇಷ್ಟೆಲ್ಲ ಅದರ ಬಗ್ಗೆ ಜ್ಞಾನ ಇದ್ದವರು ಮಾತ್ರ ಹಾವನ್ನು ಹಿಡಿಬೋದೇ ಹೊರತು ಯಾವುದೇ ವಿಷಯ ಗೊತ್ತಿಲ್ಲದೆ ಏನೋ ನಾವು ಅಮಲು ಪದಾರ್ಥ ಸೇವಿಸಿ ಧೈರ್ಯ ಬಂತು ಅಂತೇಳಿ ಹಾವನ್ನು ಹಿಡೀಲಿಕ್ಕೆ ಹೋದರೆ ಹಾವು ಕಚ್ತದೆ.
ಹಿಡಿಬೋದು. ಹೌದು ಹೌದು ಹೌದು. ಹಾಂ
ಹಾವು ಕಚ್ಚಿದ್ರೆ ಏನು ಮಾಡಬೇಕು ಅಂತಲೂ ಗೊತ್ತಾಗದ ಪರಿಸ್ಥಿತಿಯಲ್ಲಿ ಖಂಡಿತ ಇದರಿಂದ ಸಾವು ಸಂಭವಿಸುವ ಸಾಧ್ಯತೆ ಇರ್ತದೆ.
ಹಾಂ
ಇದು ಆಗಿದೆ ಕೂಡ.
ಹಾಂ ಹಾಂ ಹಾಂ
ಸೊ ಹಾವಿನ ಮರಿ ಇರಲಿ, ದೊಡ್ಡ ಹಾವಿರಲಿ, ಚಿಕ್ಕ ಹಾವು ಇರಲಿ, ವಿಷ ಇರ್ತದೆ.
ಹಾಂ ಆ ವಿಷಯ ಇರ್ತದೆ ಖಂಡಿತ,
ಸೊ ಹಾವಿನ ಸೈಜ್ ನೋಡಿ ನೀವು ವಿಷ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ.
ಹಾಕ್ಲಿಕ್ಕೆ ಆಗೋದಿಲ್ಲ.
ಹಾಗೆ ನೋಡಿದ್ರೆ ಕಟ್ಟ ಕಡಂಬಲೆ ಹಾವು ಎಲ್ಲಕ್ಕಿಂತ ಚಿಕ್ಕವು, ಆದರೂ ಅವುಗಳಿಂದ ಸಾವು ಸಂಭವಿಸುವ ಸಾಧ್ಯತೆ ತುಂಬಾ ಜಾಸ್ತಿ.
ಹ್ಞೂ ಹ್ಞೂ ತುಂಬ ಜಾಸ್ತಿ ಇದೆ ಅಲ್ಲ.
ಕ್ರೈಟ್.
ಓ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಹಾವಿನ ಬಗ್ಗೆ ಮಾತಾಡಿಕೊಂಡು ಹೋದಾಗ ರಾತ್ರಿ ಸಮಯದಲ್ಲಿ ಕೆಲವು ಹಾವುಗಳು ತಿರುಗಾಡ್ತದೆ ಅಂತ ಗಂಗೇಶ್ ಅವರೇ ನಾವು ಕೇಳಿದ್ದೇವೆ.
ಹೌದು,
ರಾತ್ರಿ ಸಮಯದಲ್ಲಿ ಹಾವುಗಳು ಅಥವಾ ಹಗಲು ಸಮಯದಲ್ಲಿ ತಿರುಗಾಡುವ ಹಾವುಗಳು ಹಾಗೇನಾದರೂ ವ್ಯತ್ಯಾಸಗಳಿದೆಯಾ?
ಈಗ ನಮಗೆ ತಿಳಿದಂತೆ ಸಾಧಾರಣ
ಹ್ಞೂ ಹ್ಞೂ
ಹೆಬ್ಬಾವು ರಾತ್ರಿ ಸಂಚಾರ, ಆಹಾರ ಹುಡುಕುವುದು ರಾತ್ರಿ.
ಹಾಂ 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 ಹಾಂ
ಹಗಲಲ್ಲಿ ಕಣ್ಣು ಕಾಣುವುದಿಲ್ಲ ಅಂತ ಏನಿಲ್ಲ, ಕಣ್ಣು ಕಾಣ್ತದೆ, ಮುಟ್ಲಿಕ್ಕೆ ಹೋದರೆ ಕಚ್ಚಲಿಕ್ಕೆ ಬರ್ತದೆ.
ಸರಿ. ಹ್ಞೂ ಹ್ಞೂ ಹ್ಞೂ
ಹಗಲಲ್ಲಿ ಸಹ ಬೇಟೆಯಾಡ್ತದೆ, ರಾತ್ರಿ ಜಾಸ್ತಿ ಬೇಟೆಯಾಡ್ತದೆ.
ಓಹೋ,
ಮತ್ತು ಕಂದಡಿ ಅವು.
ರಾತ್ರಿ ವೇಳೆ. ಹಾಂ ಹಾಂ ಹಾಂ
ಈಗ ನಮಗೆ ತಿಳಿದಂತೆ ಒಂದು 6 ಜಾತಿಯ ಕಂದಡಿ ಇರ್ತದೆ.
ಹ್ಞೂ
ಈ 6 ಜಾತಿಯ ಕಂದಡಿಯಲ್ಲಿ ಒಂದು ಕೊಳಕು ಮಂಡಲ, ಡಾಕ್ಟರ್ನವರು ಹೇಳಿದರು, ಕೊಳಕು ಮಂಡಲ ಹಾವು ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದಾಗ್ತದೆ, ಹೃದಯ ಹಾರ್ಟ್ ಅಟ್ಯಾಕ್ ಆಗ್ತದೆ, ರಕ್ತವಾಂತಿ ಆಗ್ತದೆ.
ಹ್ಞೂ ಹೇಳಿದ್ರು ಹೌದು. ಹಾಂ ಸರಿ ಸರಿ. ಹ್ಞೂ
ಮತ್ತೆಲ್ಲ ಹಾವುಗಳಲ್ಲಿ ಕಿಡ್ನಿಗೆ ಸಂಬಂಧಪಟ್ಟದ್ದು, ಕಿಡ್ನಿ ಫೇಲ್ ಆಗ್ತದೆ ಹಾವು.
ಸಂಬಂಧಪಟ್ಟದ್ದು. ಹಾಂ ಹಾಂ ಹಾಂ. ಆದರೆ ಹಿಂದೆ ಎಲ್ಲ ಹೇಳ್ತಾ ಇದ್ರಲ್ಲ, ನಾವು ಬಾಲ್ಯದಲ್ಲಿ ಕೆರೆ ಹಾವು ರಾತ್ರಿ ಮನೆಯಲ್ಲಿ ಉಳ್ಕೊಳ್ಳೋದಿಲ್ಲ ಅಂತ, ಹಾಗೇನಾದರೂ ಇದೆಯಾ ಅಂತ?
ಇಲ್ಲ, ಇಲಿಯಲ್ಲಿ ತನಕ
ಇಲಿ ಜಾಸ್ತಿ
ಇರ್ತದೆ,
ಸಿಗ್ತದೆ, ಅದರ ಬೇಟೆ ಆಡುವ ತನಕ ಅದು ಮನೆಯಲ್ಲೇ ಕಾದು
ಇದ್ರೆ ಇಲಿ
ಕಾದು ಕೂತ್ಕೊಳ್ತದೆ
ಕೂತ್ಕೊಳ್ತದೆ. ಜಾಸ್ತಿಯಾಗಿ ಮೇಲೆ ನೋಡ್ತದೆ ಹಾವು, ಯಾಕೆಂದರೆ ಮಾಡಿನ ಮೇಲೆ ಇಲಿಗಳ ಮರಿಗಳಿರ್ತವೆ.
ಮೇಲೆ. ಹಾಂ,
ಹಂಚಿನ ಮನೆಯಲ್ಲಿ ಜಾಸ್ತಿಯಾಗಿ ಹಾವುಗಳು ಜಾಸ್ತಿಯಾಗಿ ಬರ್ತದೆ.
ಅದೇ ನೀವು ನಾವು ನಮಗೆ ಬಾಲ್ಯದಲ್ಲಿ ಎಲ್ಲ ಹೇಳ್ತಾ ಇದ್ರು ಕೆರೆ ರಾತ್ರಿದ ಪೊರ್ತುಡು ಇಲ್ಲ ಉಪ್ಪುಜಿ ಅಂತ, ಹಾಗೇನಿಲ್ಲ ನೀವು ಹೇಳಿದ ಪ್ರಕಾರ ಆಹಾರಕ್ಕಾಗಿ.
ಇಲ್ಲ, ನಾವು ರಾತ್ರಿ ಹಾವು ಹಿಡ್ದಿದ್ದೇವೆ, ಮನೆಯಲ್ಲಿ ರಾತ್ರಿ ಹಾವು ಹಿಡ್ದಿದ್ದೇವೆ. ಅದರ ಬೇಟೆ ಆಡುವ ತನಕ ಅದು ಅಲ್ಲಿ ಇರ್ತದೆ.
ಹಾಂ ಹಾಂ ಸರಿ.
ಹಾಂ,
ಈಗ ವಿಷಕಾರಿ ಹಾವಿಗೆ ಕಡಿತಕ್ಕೆ ಒಳಗಾದವರು ಬದುಕುವ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾರೆ ಡಾಕ್ಟ್ರ್.
ಇಲ್ಲಪ್ಪ, ಖಂಡಿತ ಇಲ್ಲ.
ಅದಕ್ಕೆ ಏನು ಮಾಡಬೇಕು ಅಂತ?
ಈಗ ಮೊದಲನೇದಾಗಿ ನೋಡಿ, ನಮ್ಮಲ್ಲಿ ಸುಮಾರು 30 ಲಕ್ಷದಿಂದ 40 ಲಕ್ಷದಷ್ಟು ಜನರಿಗೆ ಹಾವು ಕಡಿತದೆ ಭಾರತ ದೇಶದಲ್ಲಿ.
ಓಹೋ ಹೋ ಹೋ.
ಬೇರೆ ಇಡೀ ಜಗತ್ತಲ್ಲಿ ಆಗುವ ಹಾವು ಕಡಿತದ ಸುಮಾರು 40% ದಕ್ಷಿಣ ಭಾರತ ದೇಶದಲ್ಲೇ ಆಗ್ತದೆ.
ಹ್ಞೂ ಓಹೋ ಹೋ ಹೋ.
ಈ 40% ಏನು ಹಾಕ್ತದೆ ಹಾವು, ಅದರಲ್ಲಿ 58,000ದಿಂದ 60,000ದಷ್ಟು ಜನ ಸಾಯ್ತಾರೆ.
ಹಾಂ,
ಸೊ ಕಚ್ಚಿದವರೆಲ್ಲ ಸಾಯಲ್ಲ, ಎರಡು ಕಾರಣ ಇರ್ತದೆ.
ಸಾಯ.
ಒಂದು ವಿಷಕಾರಿ ಹಾವು ಇಲ್ಲದೆ ಇರ್ಬೋದು, ಇನ್ನೊಂದು ವಿಷ ಸರಿಯಾಗಿ ಏರದೆ ಇರ್ಬೋದು, ಅಥವಾ ಅವರು ಗುಣ ಆಗಿರ್ಬೋದು.
ಹ್ಞೂ ಇರದೆ. ಹಾಂ ಹಾಂ, ಗುಣ ಆಗಿರ್ಬೋದು.
ಸೊ ಹೆಚ್ಚಿನ ಈಗಿನ ಪರಿಸ್ಥಿತಿಯಲ್ಲಿ ಸಾಕಷ್ಟು ಜನರನ್ನು ಉಳಿಸ್ಬೋದು.
ಹ್ಞೂ
ಯಾಕೆಂದ್ರೆ ಸಮಯಕ್ಕೆ ಸರಿಯಾಗಿ ಬಂದರೆ ಅವರಿಗೆ ASV ಅಂತ ಕೊಡ್ತೇವೆ, ಅಥವಾ ಆ್ಯಂಟಿ ಸ್ನೇಕ್ ವೆನಮ್ ಅಂತ ಅದರದ್ದು ಮದ್ದಿರ್ತದೆ, ವಿಷದ ಆ್ಯಂಟಿ ಅದಕ್ಕೆ ಅದನ್ನು ಗುಣಪಡಿಸಬಹುದಾದಂಥ ಒಂದು ವ್ಯವಸ್ಥೆ ಮದ್ದು ಇರ್ತದೆ.
ಸರಿ. ಹ್ಞೂ.
ಸೊ ಅದು ಸುಮಾರು 10 ವಯಲ್ನಷ್ಟು ಮೊದಲು ಕೊಡಬೇಕಾಗ್ತದೆ ಅರ್ಧ ಗಂಟೆ ಒಳಗಾಗಿ. ಆ ನಂತರ ಮತ್ತೆ ಅವನು ರಿಕವರಿ ಆಗದಿದ್ದರೆ ಮತ್ತೆ 10 ವಯಲು ಕೊಡ್ತಾರೆ.
ಅಂದರೆ ಈಗ ಎಲ್ಲ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆ ಎಲ್ಲ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ ಅಥವಾ ನಮಗೆ ಗೊತ್ತಿಲ್ಲದೆ?
ಹೆಚ್ಚಿನ ಆಸ್ಪತ್ರೆಯಲ್ಲಿ ಲಭ್ಯ ಇದೆ. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಕಡೆ ನಾವು ಲಭ್ಯ ಮಾಡಿದ್ದೇವೆ.
ಹ್ಞೂ
ಯಾಕಂದರೆ ಇದರ ಬಗ್ಗೆ ಒಂದು ವಿಶೇಷವಾದ ಈಗ ಕಾಳಜಿ ಬಂದಿದೆ.
ಹ್ಞೂ.
ನಾವೇ ನೋಡಿರ್ಬೋದು, ಸೆಪ್ಟೆಂಬರ್ 19 ನಾವು ಹಾವು ಕಡಿತ, ಅಂತಾರಾಷ್ಟ್ರೀಯ ಹಾವು ಕಡಿತ ದಿನ ಅಂತ ಮಾಡ್ತೇವೆ.
ದಿನಾಚರಣೆ. ಹ್ಞೂ.
ಅದರ ಹಿನ್ನೆಲೆಯಲ್ಲಿ ಈಗ ಉರಗ ತಜ್ಞರಂಥವರನ್ನು ಕರೆದು, ಅಷ್ಟೇ ಅಲ್ಲ, ಈಗ ಇವ್ರದ್ದು ನಂಬರ್ ಹೆಚ್ಚಿನ ಅಂಶ ಇವರ ಮೊಬೈಲ್ ನಂಬರ್ ತಗೋತೇವೆ.
ಹೌದು.
ಇವ್ರ ನಂಬರ್ ಮೊಬೈಲ್ ನಂಬರ್ ತಗೊಂಡು ಹತ್ತಿರದ ಆಸ್ಪತ್ರೆಗಳಲ್ಲಿ ಅದನ್ನು ಡಿಸ್ಪ್ಲೇ ಮಾಡಿಸ್ತಾರೆ.
ಸರಿ. ಹ್ಞೂ
ಯಾಕೆಂತ ಹೇಳಿದರೆ, ಒಂದು ವೇಳೆ ಹಾವು ಕಂಡು ಬಂದರೆ ಮೊನ್ನೆ ಆ ಥರ ಅದು ಹೆಬ್ಬಾವಿನ ಮರಿ ಅಂತ ಹಿಡಿದು ಕಚ್ಚಿಸಿಕೊಂಡು ಸಾಯುವ ಬದಲು ಗೊತ್ತಿರುವವರು ಹಾವನ್ನು ಹೇಗೆ ಹಿಡಿಬೇಕು ಅಂತ ಗೊತ್ತಿರ್ತದೆ.
ಹ್ಞೂ. ಹೌದು ಹೌದು ಹೌದು. ಒಂದು ಸರ್, ಈಗ ಅದೇ ಒಂದು ವಿಚಾರ ಏನಂದರೆ, ಈಗ ಕೆಲವು ಇಂಡಸ್ಟ್ರಿಗಳ ಏರಿಯಾಗಳಿದೆ, ನೀವು ಹೇಳಿದ ಹಾಗೆ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ ಅನ್ನುವಂತಹದ್ದು ಇಂಡಸ್ಟ್ರಿ ಏರಿಯಾಗಳಿದೆ. ಈ ಇಂಡಸ್ಟ್ರಿ ಏರಿಯಾಗಳಲ್ಲಿ ಏನಾಗ್ತದೆ ಅಂದರೆ, ಕೆಲವು ಬಹಳ ಎಕರೆ ಜಾಗದಲ್ಲಿ ಇರ್ತದೆ. ಈ ಇಂಡಸ್ಟ್ರಿಗಳಿಗೆ ಏನಾದರೂ ಸೂಚನೆಗಳನ್ನು ಏನಾದರೂ ಕೊಡ್ತೀರಾ, ಅಲ್ಲಿ ಇಂಜೆಕ್ಷನ್ಗಳನ್ನು ಇಟ್ಕೊಳ್ಬೇಕು ಅಂತ?
ಇಲ್ಲ, ಈಗ ಹಾವಿನ ಒಂದು ಔಷಧಿದ್ದು ತೊಂದರೆ ಏನು ಅಂತ ಹೇಳಿದರೆ, ಅದನ್ನು ಕೊಡಲಿಕ್ಕೆ ನುರಿತ ವೈದ್ಯರು ಬೇಕು, ಅದಕ್ಕೆ ವಿಶೇಷವಾದ ಪ್ರಾವೀಣ್ಯತೆ ಬೇಕು.
ಓ ಹೋ ಹೋ ಹೋ. ಸರಿ ಸರಿ ಸರಿ.
ಅದರಲ್ಲಿ ಕೊಡುವಾಗ ಒಂದಷ್ಟು ಹೆಚ್ಚು ಕಮ್ಮಿ ಆದರೆ ಅದು ಆ ಹಾವಿನ ಔಷಧಿಯಿಂದಲೇ ಜೀವ ಹೋಗ್ಬೋದು.
ಹ್ಞೂ. ಓಹೋ.
ಯಾಕಂದರೆ ಅದು ತುಂಬ ರಿಯಾಕ್ಷನನ್ನು ಉಂಟು ಮಾಡ್ತದೆ. ಸೊ ರಿಯಾಕ್ಷನನ್ನು ಬೇಗ ಗುರುತಿಸಬೇಕಾಗ್ತದೆ, ಅದಕ್ಕೆ ಬೇಕಾದ ಮದ್ದು ಕೊಡಬೇಕಾಗ್ತದೆ.
ಸರಿ.
ಸೊ ಹಾವಿನ ಔಷಧಿ ಕೊಡುವುದೊಂದು ಪ್ರಾವೀಣ್ಯತೆ.
ಹ್ಞೂ
ಸೊ ನಮ್ಮವರಿಗೆ, ನಮ್ಮ ಸರ್ಕಾರಿ ವೈದ್ಯರಿಗೆ, ಅದೇ ರೀತಿ ಖಾಸಗಿ ಹಿರಿಯ ವೈದ್ಯರಿಗೆ ಅಥವಾ ಏನು MD medicine ಓದಿರ್ತಾರೆ ಅವ್ರಿಗೆಲ್ಲರೂ ಅದರ ಬಗ್ಗೆ ಸರಿಯಾದ ನಾಲೆಜ್ ಇರ್ತದೆ, ಅವ್ರು ಕೊಡ್ತಾರೆ.
ಹ್ಞೂ. ಸರಿ.
ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಈ ರೀತಿ ಕೊಟ್ಟರೆ ಅಲ್ಲಿ ಆಸ್ಪತ್ರೆಗಳಿದ್ದರೆ ಕೊಡ್ಬೋದೇ ಹೊರತು ಇಲ್ಲದ್ರೆ ಸಾಧ್ಯ ಇಲ್ಲ.
ಸಾಧ್ಯತೆ ಇಲ್ಲ.
ಎರಡನೇದು, ಈಗ ಅಲ್ಲಿ ಯಾಕೆ ಹಾವು ಬರ್ತದೆ ಅಂತ ಹೇಳಿದರೆ ಅದಕ್ಕೂ ಕಾರಣ ಇರ್ತದೆ.
ಹ್ಞೂ. ಹಾಂ.
ಹಾವು ಬರಬೇಕಾದ್ರೆ ಇಲಿಗಳಿರಬೇಕು, ಹಾವಿನ ಬಿಲಗಳಿರಬೇಕು, ಅಲ್ಲಿ ಈ not shaped garden ಅಂತ ಹೇಳ್ತೀವಿ.
ಹ್ಞೂ.
ಅಂತ ಹೇಳಿದರೆ ಗಾರ್ಡನ್ಗಳನ್ನು ಸರಿಯಾಗಿ ಮೇಂಟೈನ್ ಮಾಡದೆ ರಾಶಿಗಟ್ಟಲೆ ಹಾಗೆ ಬಿಟ್ಟು ಬಿಟ್ಟರೆ ಅಲ್ಲಿ ಬರ್ಬೋದು.
ಹಾಂ, ಬರುವ ಸಾಧ್ಯತೆಗಳಿದೆ.
ಅದು ಈಗ ಒಂದು ಜಾಗದಲ್ಲಿ ಇರುವ ಜಾಗ ಇದ್ದರೆ ಆ ಜಾಗವನ್ನು ದೂರ ಮಾಡಿ ಬೇರೆ ಕಡೆನೇ ಇದ್ದರೆ ಆಗ ಅದು ಸುಮ್ಮನೆ ಹಾಗೆ ಬರುವುದಿಲ್ಲ.
ಸರಿ. ಹಾಂ ಹಾಂ.
ಹಾವು ಬರಬೇಕು, ಕಚ್ಚಬೇಕು. ಸುಮ್ಮನೆ ಈಗ ಇಷ್ಟೊಂದು ಹಾವು ಹಿಡಿದಿದ್ದಾರೆ, ಅವ್ರಿಗೇನೋ ತೊಂದರೆ ಆಗ್ತದ?
ಸರಿ.
ಏನೂ ಆಗೋದಿಲ್ಲ.
ಗಾರ್ಡನ್ನಲ್ಲಿ ಕಪ್ಪೆಗಳಿರ್ತವೆ,
ಕಪ್ಪುಗಳು.
ಕಪ್ಪೆಗಳಿರ್ತವೆ, ಕಪ್ಪೆಗಳನ್ನು ಹುಡುಕಿಕೊಂಡು ಬರ್ತದೆ.
ಹುಡುಕಿಕೊಂಡು ಬರ್ತವೆ.